Hi guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಹಾಗೆಯೇ ಇವತ್ತಿನ ವ್ಲಾಗ್ ಏನಂತ ಹೇಳಿದ್ರೆ, ಹೇಳೋಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಇವತ್ತಿನ ವ್ಲಾಗ್ ಒಂದು ಅತ್ತೆ ಸೊಸೆ ಹಾಗೆ ಒಂದು ಸ್ವಲ್ಪ ಸಣ್ಣದಾಗಿ ಒಂದು ವ್ಲಾಗ್ ಮಾಡೋಣ ಅಂತ ಹೇಳ್ಬಿಟ್ಟು, ಅಂದರೆ ಏನಂತ ಹೇಳಿದ್ರೆ, ಮೊದಲು ಎಲ್ಲ ಈಗ ಮೊದಲಾಗಿ ಮೊದಲು ವಯಸ್ಸಾಗಿರೋ ಅಜ್ಜಿಂದಿರು ನೋಡಿ, ಒಂದು ಹುಡುಗಿರು ಜೀನ್ಸ್ ಪ್ಯಾಂಟ್ ಹಾಕಿದಾಗ, ಏ ಏನಪ್ಪ ಒಳ್ಳೆ ಗಂಡು ಬೀರ್ತಾರೆ ಜೀನ್ಸ್ ಪ್ಯಾಂಟ್ ಹಾಕ್ತೀಯಾ, ಹೋಗಿ ಮರವಾದಿಂದ ಒಳ್ಳೆ ಸ್ಯಾರಿ ಹಾಕೊಂಡಿರು ಅಂತ ಹೇಳ್ಬಿಟ್ಟೆಲ್ಲ ಒಂದು ಹಳೆ ಕಾಲದವ್ರು ಮಾತಾಡೋ ಸ್ಟೈಲೇ ಬೇರೆ ಅಲ್ವಾ. ಈಗೆಲ್ಲ ಆ ಥರ ಇಲ್ಲ, ಮೊದಲು ಆ ಥರ ಹಾಗೆಲ್ಲ ಇತ್ತಲ್ವ. ಸೊ ಅದ್ರ ಬಗ್ಗೆನೇ ಒಂದು ಸ್ವಲ್ಪ ಒಂದು ಸಣ್ಣದಾಗಿ ಒಂದು ವ್ಲಾಗ್ ಮಾಡೋಣ ಅಂತ ಹೇಳ್ಬಿಟ್ಟು. ಬಟ್ ಅದು ಸೀರಿಯಸ್ ಆಗಿ ಏನು ತಗೊಳ್ಬೇಡಿ, ಜಸ್ಟ್ ನಾನು ಎಲ್ಲರನ್ನೂ ಒಂದು ನಗಾಡ್ಸೋ ರೀತಿಯಲ್ಲಿ ನಾನು ಇದು ಮಾಡ್ತಿರೋದಷ್ಟೇ, ಓಕೆನಾ? ಎಲ್ಲರೂ ನೋಡಿ ಸ್ವಲ್ಪ ಖುಷಿ ಪಡಲಿ ಅಂತ ಹೇಳ್ಬಿಟ್ಟು. ಬಟ್ ಇದನ್ನು ಯಾರು ಸೀರಿಯಸ್ ಆಗಿ ನೀವು ತಗೊಳ್ಬೇಡಿ, ಓಕೆ? ಇವಾಗ ನಾವಿವಾಗ ಸ್ಟಾರ್ಟ್ ಮಾಡೋಣ, ಓಕೆನಾ? ಜಾಸ್ತಿ ಟೈಮ್ ವೇಸ್ಟ್ ಮಾಡೋದು ಬೇಡ, ಬೇಗ ಬೇಗ ಸ್ಟಾರ್ಟ್ ಮಾಡೋಣ.
ಕವಿತಾ, ಎಲ್ಲಿದ್ಯವ್ವ? ಇಷ್ಟೊತ್ತಾದ್ರೂ ಬಂದೇ ಇಲ್ಲ. ಏನು ಮಾಡ್ತಾವಳ ಇವಳು? ಒಂದು ಸುಮ್ಮನೆ ಇರಲ್ಲ ಇವಳು, ಊರೆಲ್ಲ ಸುತ್ತಾಳ ಬಿಕ್ಕರಿಯಾಗೆ ಇವಳು. ನನಗೆ ಇಲ್ಲಿ ಆಗ್ತಾ ಇಲ್ಲ. ಅಯ್ಯೋ, ನನ್ನ ಇದು ಕರೆಂಟ್ ಫ್ಯಾನ್ ಬೇರೆ ಹಾಕೋಣ, ಫ್ಯಾನ್ ಬೇರೆ ಹಾಕಿಲ್ಲ ನಾನು ಇಷ್ಟೊತ್ತಾಗಿ. ಇವಳು ಏನು ಮಾಡ್ತಾಳಲ್ಲಿ ರೂಮಲ್ಲಿ ಕೂತ್ಕೊಂಡು? ಅಪ್ಪ, ಕಾಲೆಲ್ಲ ನೋವು, ಏನು ಮಾಡ್ತಾಳು ಅಮ್ಮ? ಕವಿತಾ, ಎಲ್ಲಿದ್ಯಮ್ಮ ಸೊಸೆ? ಬೇಗ ಅಪ್ಪ. ಅಯ್ಯೋ.
ಅತ್ತೆ, ಸ್ವಲ್ಪ ಹೊರಗಡೆ ಹೋಗ್ಲಿಕ್ಕಿದೆ, ಹಾಗೆ ನಾನು ಇವಾಗ ಸ್ವಲ್ಪ ಹೊರಗಡೆ ಹೋಗಿ ಬರ್ತೀನಿ ಅತ್ತೆ. ಸ್ವಲ್ಪ ಫ್ರೆಂಡ್ಸ್ ಜೊತೆ ಪಾರ್ಟಿ ಅಂತ ಇದೆ, ಹಾಗೆ ಹೋಗಿ ಬರ್ತೀನಿ ಅತ್ತೆ.
ಅಯ್ಯೋ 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 ಅಯ್ಯೋ, ಇದೇನ ನಿನ್ನ ಅವತಾರ? ನೋಡಕ್ಕೆ ಆಗ್ತಾ ಇಲ್ಲ. ಇದು ಏನು ಅವತಾರ ನಿಂದು? ಇದು ಅಂತ ಹಿಂಗೆ ಇದೆಯೋ, ಗಂಡಸ್ರ ಥರ ಗಂಡು ಬೀರಿ ಥರ ಬಟ್ಟೆ ಹಾಕೊಂಡಿದ್ಯಾ? ಫ್ರೆಂಡದು ಬರ್ತ್ಡೇ ಪಾರ್ಟಿ ಅಂತ, ಏನು ಬರ್ತ್ಡೇ ಪಾರ್ಟಿಯೋ? ಬರ್ತ್ಡೇ ಪಾರ್ಟಿ ಆದ್ರೆ ನನ್ನ ಹಾಗೆ ನೋಡು, ಹಿಂಗೆ ಸ್ಯಾರಿ ಹಾಕೊಂಡು ಹೋಗು. ಅದು ಬಿಟ್ಬಿಟ್ಟು ಹೀಗೆ ಗಂಡಸರ ಥರ ಗಂಡು ಬೀರಿ ಥರ ಬಟ್ಟೆ ಹಾಕ್ಬೇಡ, ನಮ್ಮ ಮನೆ ಮಾನ ಮರದೆಲ್ಲ ಹೋಗುತ್ತೆ. ಏನು ಸ್ಟೈಲ್ ಅಪ್ಪ, ಎಂತ ಸ್ಟೈಲು ಇಲ್ಲ. ನೋಡ್ಲಿಕ್ಕೆ ನನಗೂ ಏನು ಅದೆಲ್ಲ ಪ್ರಶಾಂತಿ.
ಅತ್ತೆ, ಅದು ಈಗಿನ ಕಾಲದ ಸ್ಟೈಲ್ ಅತ್ತೆ. ಮೊದಲಾದರೆ ಸ್ಯಾರಿ ಯಾವತ್ತು ನೋಡಿದ್ರೆ ಸ್ಯಾರಿ ಸ್ಯಾರಿ ಡ್ರೆಸ್ ಅಂತ ಹೇಳ್ಬಿಟ್ಟು ಹಾಕ್ತಾಯಿದ್ರು, ಡ್ರೆಸ್ಸು ಸ್ವಲ್ಪ ಕಡಿಮೆ. ಆದರೆ ಈಗಿನ ಕಾಲದಲ್ಲಿ ಹಂಗೆ ಇಲ್ಲ, ಇವಾಗೆಲ್ಲ ಜೀನ್ಸ್ ಎಲ್ಲ ಹಾಕೊಂಡು ಹೋಗ್ಬೋದತ್ತೆ. ಯಾಕೆ ಅತ್ತೆ ನೀವು ಬಿಡಲ್ಲ? ಇದರಲ್ಲಿ ಏನು ತೊಂದರೆ ಆಗಿದೆ ಇವಾಗ?
ಪ್ರಶಾಂತಿಗೆ ಎಲ್ಲಿ ಅರ್ಥ ಆಗಬೇಕು? ನನ್ನ ಮಗ ಇದ್ದಾನಲ್ಲ, ಅವನು ಬಿಟ್ಟು ಕೊಟ್ಟಿರೋ ಇಂಥ ಫ್ರೀಡಮ್ ಇದಲ್ಲ. ಹಾಂ, ಈಗ ನನಗೆಲ್ಲ ಗೊತ್ತಿಲ್ಲ, ಇದು ಮನೆ ಮರ್ವಾದಿ ಪ್ರಶ್ನೆ. ನೀನು ಇವಾಗ ಇಲ್ಲಿಂದ ಬೇಗ ಹೋಗಿ ಸ್ಯಾರಿ ಹಾಕೊಂಡು ಬರ್ತ್ಡೇ ಪಾರ್ಟಿಗೆ ಹೋಗಿ. ಇಲ್ಲಿ ಗಂಡ ಇಲ್ಲದ ಟೈಮಲ್ಲಿ ನಿನಗೆ ಬರ್ತ್ಡೇ ಪಾರ್ಟಿ ಏನು? ನನ್ನ ಮಗನ ಜೊತೆ ನೀನು ಹೇಳಿದ್ದೀಯ, ಏನು ಹೇಳಿದ್ಯಾ ನೀನು? ಅವನಿಗೆ ತಲೆ ಸೇರಿಲ್ಲ, ಅವನಿಗೆ ಇನ್ನು ಮದುವೆ ಆಗಿ ಅವನ ಮಗ ಆಗಿ ಮಕ್ಕಳು ಆಟ ಬಿಟ್ಟಿಲ್ಲ ಅವನಿಗೆ. ಹಾಂ, ಬೇಗ ಹೋಗು, ನಮ್ಮ ಮಾನ ಮನೆದು ಮಾನ ಮರ್ಯಾದೆ ಪ್ರಶ್ನೆ ತೆಗಿಬೇಡ. ಹಾಂ, ನೀನು ನೋಡ್ಕೊಂಡು ಕೂತಿರ್ತೀರಂತನ ನಿನ್ನ ಆಟನ? ಹಾಂ, ಬೇಗ ಹೋಗು, ಸರಿ ಇದು ಆಗು. ಅಯ್ಯೋ.
ಹಲೋ, ಏನು ಮಾಡ್ತಿದ್ದೀಯ ಸುನೀತಾ? ಹೌದಾ? ಅಯ್ಯೋ, ನೀನಾದರೂ ಈಗಾದರೂ ಒಳ್ಳೆ ಗಂಡ ಸಿಗಿತಾನೆ ಅಂತ ಹೇಳ್ಬೋದು. ನನ್ನ ಗಂಡನಿಗೆ ನನ್ನ ಅತ್ತೆ ಏನಾದರೂ ಹೇಳಿದ್ರೆ ಉಂಟಲ್ವ, ಹಾಂ ಅವರು ದೊಡ್ಡವರು ಹಾಗೇನೆ ಹೇಳ್ತಾರೆ, ಏನು ಹೇಳ್ಬೇಡ ಏನು ಹೇಳ್ಬೇಡ ಅಂತ ಹೇಳ್ಕೊಂಡು ಹೇಳ್ತಾ ಇರ್ತಾರೆ ಅವರು. ಆದರೆ ನನ್ನ ಇದು ನೋಡು, ಒಂದು ಬರ್ತ್ಡೇ ಪಾರ್ಟಿಗೆ ಹೋಗ್ಬೇಕಂತಿದ್ದೆ, ಫ್ರೆಂಡ್ ಬರ್ತ್ಡೇ ಪಾರ್ಟಿಗೆ. ಅವಾಗ ಇದ್ಯಾಕೆ ಗಂಡಸರ ಥರ ಗಂಡು ಬಿರ್ತಾರೆ ಜೀನ್ಸ್ ಪ್ಯಾಂಟ್ ಹಾಕೊಂಡು ಹೋಗ್ತಾ ಇದೆಯಾ, ಹಾಂ ನಿನಗೆ ಬೇರೆ ಸ್ಯಾರಿ ಏನಿಲ್ವಾ ಅಂತ ಹೇಳ್ತಾರೆ. ಇವ್ರದ್ದು ಹಳೆ ಕಾಲ ಸ್ಟೈಲ್ನ ನನ್ನ ಜೊತೆ ಹೇಳ್ತಾರೆ ನೋಡು, ಎಷ್ಟು ಕೋಪ ಬರುತ್ತೆ ಗೊತ್ತುಂಟಾ ಮೊದಲು.
ಎಲ್ಲಿ ಹೋದ್ಲು ಇವಳು?
ನಿಜಾನೇ, ಯಾರ ಜೊತೆನೂ ಮಾತಾಡ್ತೇನಿಲ್ಲ ಇವಳು. ಇವಳ ಅಕ್ಕ ಇದ್ದಾಳಲ್ಲ ಸುನೀತಾ, ಅವಳ ಜೊತೆ ಎಲ್ಲನೂ ಹೇಳ್ಕೊಡ್ತಾಳೆ.
ಮೊದಲು ಹೊಡಿಬೇಕಾದ್ರು ನನ್ನ ಗಂಡನಿಗೆ. ಯಾಕಂತ ಹೇಳಿದ್ರೆ,
ಅವರು ದೊಡ್ಡವರು ಹಂಗೆ ಹೇಳ್ತಾರೆ, ನೀನು ಅವ್ರಿಗೆಲ್ಲ ಏನು ಹೇಳ್ಕೊ ಹೋಗ್ಬೇಡ ಆಯ್ತಾ
ಅಂತ ಹೇಳ್ತಾರೆ. ನೋಡು ನಿನಗೆ ಎಷ್ಟು ಒಳ್ಳೆ ಗಂಡ ಸಿಕ್ಕಿದಾನಂತ. ಅದನ್ನ ಇವಾಗ ನನ್ನ ಗಂಡನಿಗೆ ಫೋನ್ ಮಾಡಿ ಹೇಳ್ಬೇಕು, ಹೇಳ್ತೀನಿ ನೋಡಿ ಇವಾಗ ಅವನಿಗೆ. ಇಲ್ಲಿ ಮನೇಲಿ ಯಾರಾದರೂ ನನಗೆ ಏನಾದ್ರು ಹೇಳಿದ್ರೆ ಅಂತಲ್ವ, ಮೊದಲು ನಾನು ಬೈಯೋದೆ ನನ್ನ ಗಂಡನಿಗೆ. ನೋಡು ಅವನಿಗೆ ಸರಿಯಾಗಿದೆ. ಮತ್ತೆ ಬಾವ ಕೆಲಸಕ್ಕೆ ಹೋದ್ರಾ? ಬಿಡು ಪಾಪ, ನಿನ್ನ ಬಾವ ಅಷ್ಟು ಕಷ್ಟಪಟ್ಟು ಕೆಲಸ ಮಾಡ್ತಾರೆ, ನಿನ್ನನ್ನು ಚೆನ್ನಾಗಿ ನೋಡ್ಕೊಳ್ತಾರೆ, ನಿನಗೆ ಯಾವ ಥರ ಡ್ರೆಸ್ ಬೇಕು ಅದೆಲ್ಲ ಹಾಕಕ್ಕೆ ಬಿಡ್ತಾರೆ. ಆದರೆ ನನ್ನ ಗಂಡ ಹಂಗೆ ಅಲ್ಲ, ನನ್ನ ಗಂಡ ಹಾಕಕ್ಕೆ ಬಿಡ್ತಾನೆ, ಆದರೆ ಅಮ್ಮನ ಮಾತೇ ಯಾವತ್ತೂ ಕೇಳಬೇಕು. ಅಮ್ಮನ ಮಗ ಅಲ್ವಾ, ಯಾವತ್ತೂ ಬಿಟ್ಕೊಡ್ತಾನೆ ಹೇಳು. ಆದರೂ ಅಮ್ಮನಿಗೆ ಎಷ್ಟು ಸಪೋರ್ಟ್ ಮಾಡ್ತಾನೋ ಅಷ್ಟೊಂದು ಹೆಂಡತಿಗೆ ಸ್ವಲ್ಪ ಸಪೋರ್ಟ್ ಮಾಡ್ಬೋದಲ್ಲ, ಅದೆಲ್ಲ ಏನೂ ಮಾಡಲ್ಲ. ಸರಿ, ಈಗ ಅವನಿಗಿದೆ ನೋಡು, ಅವ್ನು ಗ್ರಾಚಾರ ಬಿಡಿಸ್ತೀನಿ ಮೊದಲು.
ಗೊತ್ತಾಯ್ತು, ನನ್ನ ಮಗನಿಗೆ ಅಳೋ ಥರ ನಾಟಕ ಮಾಡ್ತಾಳೆ ಅವಳು. ನನ್ನ ಸೊಸೆ ನೋಡ್ದಾಗೇನಿಲ್ಲ ಅವಳು. ಮಗನಿಗೆ ನಾಟಕ ಮಾಡಿ ನನಗೆ ಬೈಸೋಗೆಲ್ಲ ಆ್ಯಕ್ಟಿಂಗ್ ಮಾಡ್ತಾಳೆ. ನಮ್ಮ ಮಾನ ಮರ್ಯಾದೆ ಹೋಗೋ ಪ್ರಶ್ನೆ ಅದು ಇವಳಿಗೆ ಅರ್ಥ ಆಗಲ್ಲ. ಈ ಕವಿತ ಇದ್ದಾಳಲ್ಲ, ಇವಳನ್ನ ಎಂತಕ್ಕೆ ನಾವು ಸೊಸೆಯಾಗಿ ನಮ್ಮ ಮನೆಗೆ ಕರ್ಕೊಬಂದ್ವಿ ಅಂತ ಅನ್ಸ್ಬಿಟ್ಟಿದೆ. ಬಂದ್ಲು. ಸೊಸೆ ಏನು ಮಾಡ್ತಿದ್ಯಮ್ಮ ರೂಮಲ್ಲಿ? ಬೇಗ ಮಾಮ.
ಹಲೋ ಪ್ರಶಾಂತ್ ಏಟ, ಎವಡ್ಡೆ ನೀ? ಹಾಂ, ನೀನು ಇವತ್ತು ಬರ್ತೀನಿ ನಾಳೆ ಬರ್ತೀನಿ ಅಂತ ಹೇಳು.
ಇನ್ನು ವೇರು ನಾಳೆ ವೇರು.
ಹಾಂ, ಹಾಗೇನೇ ಡೈಲಾಗ್ ಹೇಳು, ಬೇರೆ ಡೈಲಾಗ್ ಏನು ಬೇಡ. ನಿನ್ನ ಮನೇಲಿ ನಾನು ಎಷ್ಟು ಕಷ್ಟಪಡ್ತಾ ಇದ್ದೀನಿ ಅಂತ ನಿನಗೆ ಗೊತ್ತಿದೆಯಾ? ಹಾಂ, ಒಂದು ಫ್ರೀಡಮ್ ಅನ್ನೋದೇ ಇಲ್ಲ. ಫ್ರೆಂಡ್ ಮನೆಗೆ ಹೋದರೆ, ಹಾಂ ನೀನೇನು ಫ್ರೆಂಡ್ ಮನೆಗೆ ಹೋಗ್ತೀಯಾ, ಹೋಗು, ಆದರೆ ಸ್ಯಾರಿ ಹಾಕೊಂಡು ಹೋಗು, ಜೀನ್ಸ್ ಪ್ಯಾಂಟ್ ಹಾಕೋದು ಬೇಡ. ಹಾಂ, ನಿನ್ನಮ್ಮ ಅಲ್ಲ ಹಳೆ ಕಾಲದ ಸ್ಟೈಲ್ ಅವರು. ಹಾಂ, ಆ ಹಳೆ ಕಾಲದ ಇದನ್ನೇ ನನಗೀಗ ಸ್ಯಾರಿ ಹಾಕೊಂಡು ಹೋಗು, ಅದು ಹಾಕೊಂಡು ಹೋಗು. ಈಗ ನಾನು ಹಾಕೊಂಡಿರೋ ಜೀನ್ಸ್ ಪ್ಯಾಂಟಿಗೆ ಹೆಂಗೆ ಇದೆ, ಏನು ತೊಂದರೆ ಇವಾಗ? ನಾನು ಹಾಕೊಂಡಿರೋ ಜೀನ್ಸ್ ಪ್ಯಾಂಟ್ ಹೆಂಗಿದೆ? ನಾನು ನೀಟಾಗೆ ಹೊರಟಿದ್ದೀನಿ. ಅದು ಬಿಟ್ಬಿಟ್ಟು ಹಂಗಿರ್ಬೇಕು ಹಿಂಗಿರ್ಬೇಕು ಅಂತ ಹೇಳ್ಬಿಟ್ಟು ಅವ್ರದ್ದು ಡೈಲಾಗ್ ಬೇರೆ. ಬಾ, ನಿನಗಿದೆ, ನಿನಗೆ ನಿನ್ನ ಅಮ್ಮನ ಮೇಲೆ ಸಿಟ್ಟೆ ಉಂಟಲ್ಲ, ನಿನ್ನ ಅಮ್ಮನ ಮೇಲೆ ಸಿಟ್ಟಿಗೆ ನಾನು ನಿನಗೆ ಇಟ್ಬಿಟ್ಟು ಸರ್ಪ್ರಾಗಿ ಇಟ್ಕೊಂಡು ಬಾರಿಸ್ತೀನಿ ನೋಡು.
അങ്ങനെ പറയണ്ട മോനെ. എന്താ പിന്നെ എങ്ങനെ പറയണേ? അങ്ങനെ പറയണ്ട മോനെ, എൻ്റെ അച്ഛനമ്മയ്ക്ക് അങ്ങനെ പറയണ്ട, അവർക്ക് വಯಸ್ಸಾಯಲ್ಲ.
ಹಾಂ ಹೌದು, ನಿಮ್ಮ ಅಪ್ಪ ಅಮ್ಮನಿಗೆ ವಯಸ್ಸಾಗಿದೆ ಹಾಗೆ ಅಂತ ಹೇಳ್ಬಿಟ್ಟು ಎಲ್ಲಾನು ಅವ್ರು ಹೇಳ್ದಂಗೆ ಇರೋಕ್ಕಾಗಲ್ಲ. ನಾನು ಅದೇ ತಿನ್ನಬೇಕು, ಇದೇ ತಿನ್ನಬೇಕು, ಹಿಂಗೇ ಇರಬೇಕು, ಹಾಂ ಈ ಥರ ಎಲ್ಲ ಇದ್ರೆಲ್ಲ ನನಗೂ ಇರ್ಲಿಕ್ಕೆ ಆಗಲ್ಲ. ಒಂದು ನೀನು ಬಂದು ನನ್ನ ಕರ್ಕೊಂಡೋಗು. ನಾನು ಮದುವೆ ಆಗಿರೋದು ಇಲ್ಲಿ ಮನೇಲಿ ಸುಮ್ಮನೆ ಕೂತ್ಕೊಂಡಿರ್ಲಿಕ್ಕೆಲ್ಲ, ಗಂಡನ ಜೊತೆ ಚೆನ್ನಾಗಿದ್ದು ಬಾಳಬೇಕು ಅಂತ ಹೇಳ್ಬಿಟ್ಟು ಇಲ್ಲಿ ಬಂದುಬಿಟ್ಟು ಇಲ್ಲಿ ನಿಮ್ಮ ತಂದೆ ತಾಯಿ ಜೊತೆಯಲ್ಲೇ ಇರಲಿಕ್ಕಲ್ಲ. ತಂದೆ ತಾಯಿ ಜೊತೆ ಇರ್ತೀನಿ, ಇರಲ್ಲ ಅಂತಲ್ಲ. ನೋಡಿದ್ರೆ ಹಾಂ ಬಟ್ಟೆ ಹಾಕ್ಬೇಡ, ಈ ಬಟ್ಟೆ ಹಾಕ್ಬೇಡ, ಹಂಗೆ ಇರಬೇಡ, ಹಿಂಗೆ ಇರಬೇಡ,
ಹೊರಗಡೆ ಹೋಗ್ಬೇಕು, ಜೀನ್ಸ್ ಬೇಡ ಹಾಕ್ಬೇಡ
ಅಂತ ಹೇಳ್ಕೊಂಡು ಡೈಲಾಗ್ ನನ್ನ ಜೊತೆ. ಈ ಥರ ಡೈಲಾಗಿಗೆ ನಿನ್ನ ಅತ್ತೆ ಮಾವ, ನನ್ನ ಅತ್ತೆ ಮಾವನಿಗೆ ನಾನು ಏನು ಹೇಳಲ್ಲ, ಇದ್ಬಿಟ್ಟು ನಿನಗೆ ಸರಿಯಾಗಿ ಕೊಡ್ತೀನಿ ನೋಡಿ ಇವಾಗ.
ಹಾಂ, ಬಂದ್ಲು ಇವಾಗ ಫೋನಲ್ಲಿ ಮಾತಾಡ್ಬಿಟ್ಟು, ಯಾರ ಜೊತೆ? ಅವಳ ಅಕ್ಕ ಸುನೀತಾ ಇದ್ದಾಳಲ್ಲ, ಅವಳ ಜೊತೆ ಮಾತಾಡ್ಬಿಟ್ಟು ಎಲ್ಲ ಹೇಳ್ಕೊಡ್ತಿದ್ದಾಳೆ. ಹಾಂ, ಇಲ್ಲಿ ನಮ್ಮ ಮನೆದು ಮಾನ ಮರ್ಯಾದೆ ಹೋಗೋದು ನೀ ಹೇಳಲ್ಲ. ಅವ್ರು ಹಂಗೆ ಹೇಳಿದ್ರು, ಇವ್ರು ಹೆಂಗೆ ಹೇಳಿದ್ರು ಅಂತ. ನಾವು ಇವಳು ಒಳ್ಳೇದಕ್ಕೆ ಹೇಳೋದು ಇವಳಿಗೆ. ಹಾಂ, ಈಗಿನ ಕಾಲದ ಸ್ಟೈಲ್ ಅಂತೆ, ನಮ್ಮ ಕಾಲದ ಸ್ಟೈಲೆಲ್ಲ ಹಿಂಗೆ ಏನಪ್ಪ, ಹಿಂಗೆ ಸ್ಯಾರಿ ಇಟ್ಕೊಳ್ಳೋದು. ಬಂದುಬಿಟ್ಲು ಇಲ್ಲಿ. ಅಯ್ಯೋ, ನನಗೆ ಬೇರೆ ಕಾಲು ನೋವು, ಇವಳಿಗೆ ನನ್ನ ಕಾಲು ನೋವು ಯೋಚನೆ ಇದೆಯಾ? ಅದು ಇಲ್ಲ. ಇವಳಿಗೆ ಬಿಕಾರಿಯಾಗಿ ಊರು ಸುತ್ತೋದು ಇವಳಿಗೆ ಕೆಲಸ ಆಗೋಯ್ತು ಇವಳಿಗೆ. ವಯಸ್ಸಾದ ಅಮ್ಮ ಇಲ್ಲಿ ಮನೆಯಲ್ಲಿದ್ದಾರೆ, ಇದು ಇವಳಿಗೆ ಕಾಣಿಸಲ್ಲ ಇವಳಿಗೆ. ಅಯ್ಯೋ, ಕಾಲು ನೋವು. ನನ್ನ ಗಂಡ ಎಲ್ಲಿ ಹೋಗ್ಬಿಟ್ನು? ಇವಳ ಆಟ ತಡೀಲಿಕ್ಕಾಗದೆ ತೋಟಕ್ಕೆ ಹೋಗ್ತಾರೆ ಯಾವತ್ತು ಕೆಲಸಕ್ಕೆ ಅಂತ, ಕೆಲಸ ನೋಡ್ಕೊ ಬರ್ತೀನಿ ಅಂತ ಹೇಳಿ. ಎಲ್ಲಿ ಹೋದ್ಲು? ಇಷ್ಟೊತ್ತಾದ್ರೂ ಬಂದೇ ಇಲ್ಲಲ್ಲ.
ಆ ಅತ್ತೆ ಬಂದೆ, ಏನು ಹೇಳಿ ಅತ್ತೆ? ಅತ್ತೆ ಸರಿ ಅತ್ತೆ. ಅತ್ತೆ, ನಾನು ಇವಾಗ ಏನು ಮಾಡಿದೆ? ಈಗಿನ ಕಾಲದ ಸ್ಟೈಲ್, ಈಗೆಲ್ಲ ಹುಡುಗಿರು ಜೀನ್ಸ್ ಪ್ಯಾಂಟ್ ಎಲ್ಲ ಹಾಕ್ತಾರೆ. ಸಣ್ಣ ಸಣ್ಣ ಫ್ರಾಕ್ ಸಹ ಹಾಕ್ತಾರೆ. ನಾನು ಸಣ್ಣ ಫ್ರಾಕ್ ಏನೋ ಹಾಕಿಲ್ಲ ಇವಾಗ. ಯಾಕಂತ ಹೇಳಿದ್ರೆ ನನಗೆ ಮದುವೆಯಾಗಿ ಈಗ ಒಂದು ಮಗ ಬೇರೆ ಇದ್ದಾನೆ, ಅದಕ್ಕೆ ನಾನು ಇವಾಗ ಜೀನ್ಸ್ ಹಾಕೊಂಡಿದ್ದೆ. ಇದರಲ್ಲಿ ಏನು ತೊಂದರೆ ಇದೆ ಅತ್ತೆ? ಯಾಕೆ ಚೆನ್ನಾಗಿ ಕಾಣಿಸ್ತಾ ಇಲ್ವಾ? ಬಿಡಿ, ನಿಮಗೆ ಯಾವತ್ತೂ ಚೆನ್ನಾಗಿ ಕಾಣಿಸಲ್ಲ. ಅದೇ ನಿಮ್ಮ ಮಗಳು ಹಾಕೊಂಡು ಹೋಗ್ತಾಳೆ ಜೀನ್ಸ್, ಅವಾಗ ನೀವು ಯಾಕೆ ಏನು ಹೇಳಲ್ಲ? ನಾನು ಹಾಕೊಂಡು ಹೋದ್ರೆ ಮಾತ್ರ ನಿಮಗೆ ಕಾಣಿಸೋದಲ್ವಾ? ಅವಾಗ ನಿಮ್ಮ ಮಗಳು ಹಾಕೊಂಡು ಹೋಗ್ತಾಳಲ್ಲ, ಯಾಕೆ ನಿಮಗೆ ಕಾಣಿಸಲ್ಲ? ಸರಿ, ಇವಾಗ ಬರ್ತಡೇ ಬೇಡ, ಪಾರ್ಟಿನೂ ಬೇಡ, ಏನು ಬೇಡ ನನಗೆ. ನಾನು ಹಿಂಗೇನೆ ಇದ್ಬಿಡ್ತೀನಿ, ಎಲ್ಲಿಗೂ ಹೋಗಲ್ಲ. ನಿಮ್ಮ ಮಗ ಬರೋ ತನಕ ರೂಮಲ್ಲಿಗೆ ಒಂದು ಜೈಲಲ್ಲಿ ಇದ್ದಾಗೆ ಇರ್ತೀನಿ. ಓಕೆನಾ? ಸಮಾಧಾನ ಇವಾಗ? ಹಾಂ, ನಿಮ್ಮ ಮಕ್ಕಳು ಮಾತ್ರ ಜೀನ್ಸ್ ಪ್ಯಾಂಟ್ ಹಾಕ್ಬೋದು, ನಾವು ಮಾತ್ರ ಜೀನ್ಸ್ ಹಾಕ್ಬಾರ್ದು. ನಿಮ್ಮ ಮಗಳು ಇದೇ ಥರ ಮದುವೆಗೆ ಬೇರೆಯವರು ಮನೆಗೆ ಸೊಸೆಯಾಗಿ ಹೋಗಿದ್ದಾಳಲ್ಲ, ಅವಳು ಜೀನ್ಸ್ ಪ್ಯಾಂಟ್ ಹಾಕಿದ್ರೆ ನಿಮ್ಗೆ ತೊಂದರೆ ಇಲ್ಲ. ಅವ್ರು ಇವರು ಅದೇ ಅದೇ ಹೇಳ್ತಾರೆ, ನೀನು ಹಾಕೊಂಡು ಹೋಗ್ಬಿಡು ಅಂತ ಹೇಳ್ತೀರಾ ನಿಮಗೆ. ಓ, ನಾನು ಬಿಡಿ, ನಾನು ಹೊರಗಡೆ ಬಂದವಳಲ್ವಾ, ನಾನು ನಿಮಗೆ ಮಗಳಲ್ಲ, ಅದಕ್ಕೆ ನೀವು ಈ ಥರ ಮಾತಾಡ್ತೀರಾ. ಬಿಡಿ, ಪರವಾಗಿಲ್ಲ. ನಾನು ಬರ್ತಡೇ ಬೇಡ, ಏನು ಬೇಡ, ಆದರೆ ನಿಮ್ಮ ಮಗ ಬರಲಿ. ಅವ್ನು ನನ್ನ ಮಗನಿಗೆ ನೋಡಿ, ಅವನಿಗೆ ಇವತ್ತು ಏನಿಲ್ಲ. ಅವನು ನನ್ನ ಕೈಗೆ ಯಾವಾಗ ಬಂದು ಸಿಗ್ತಾನೋ ಅವನು ಅವಾಗ ನನ್ನ ಕೈ ಸೊರ್ರಾಗಿ ಓದಿಸ್ಕೊಳ್ತಾನೆ ನೋಡಿ. ಬರಲಿ ಅಂತ ಕಾಯ್ತಾ ಇದ್ದೀನಿ. ಅಲ್ಲಿ ಇಲ್ಲಿ ಹೊರಗಡೆ ಕೆಲಸ ಇದೆ, ಇಲ್ಲಿ ಕೆಲಸ ಇದೆ ಅಂತ ಹೇಳ್ಬಿಟ್ಟು 2 ತಿಂಗಳಿಗೆ ಹೋಗ್ತಾನೆ. ಇಲ್ಲಿ ನನ್ನ ಜೀವ ತಿನ್ನೋದು ಇವರು. ಬರಲಿ, ಇದೆ ಇವರಿಗೆ ಇವಾಗ. ಕವಿತಾ ಬಾಮ್ಮ, ಯಾಕೆ ನಿಮ್ಮ ಫೇಸಲ್ಲಿ ಒಂಥರ ಆಗಿದೆ, ಏನಾಯ್ತತ್ತೆ? ನೋವು ಜಾಸ್ತಿ ಇದೆಯತ್ತೆ? ನೋಡಮ್ಮ, ನಿಜವಾಗ್ಲೂ ನನಗಿಷ್ಟು ದಿವಸ ನೀನು ಏನು ಹೇಳಿದೆ ಅಂತ ನನಗೆ ನಿಜವಾಗ್ಲೂ ಅರ್ಥ ಮಾಡ್ಕೊಳ್ಳೋಂಥ ಪರಿಸ್ಥಿತಿಯಲ್ಲಿ ಇರಲಿಲ್ಲ. ಆದರೆ ಇವಾಗ ನನಗೆ ಇವಾಗ ಅರ್ಥ ಆಗ್ತಿದೆ ಅಮ್ಮ ಮಗಳೇ. ನನ್ನ ಮಗಳನ್ನ ನಾನು ಬೇರೆಯವ್ರ ಮನೆಗೆ ಸೊಸೆಯಾಗಿ ಕೊಟ್ಟಿದ್ದೀನಿ, ಅದು ನನ್ನ ಮಗಳೇ ಬೇರೆ, ನೀನೇ ಬೇರೆ ಅಂತ ಯೋಚನೆ ಮಾಡಿದೆ. ಆದರೆ ಇನ್ನೂ ಹಾಗೆಲ್ಲಮ್ಮ, ನೀನು ನನ್ನ ಮಗಳೇನು, ನಿನಗೆ ಯಾವ ಥರ ಬಟ್ಟೆ ಇಷ್ಟ ಆಗುತ್ತೋ ಅದೇ ಥರ ಬಟ್ಟೆ ಹಾಕು. ನಾನು ಇವಾಗ ರೂಮಲ್ಲಿ ಕೂತ್ಕೊಂಡು ಯೋಚನೆ ಮಾಡಿದೆ, ಅದೇ ನನ್ನ ಮಗಳಿಗೆ ಬೇರೆ ಮನೆಗೆ ಸೊಸೆಯಾಗಿ ಹೋಗಿದ್ದಾಳೆ, ಅದೇ ಅವಳ ಅತ್ತೆ ಆ ಥರ ಹೇಳಿದ್ರೆ ನಾನು ಸುಮ್ಮನೆ ಇದ್ಬಿಡ್ತೀನಾ? ಇಲ್ಲಲ್ವ? ಆದರೆ ನಿನಗೆ ತಾಯಿ ಇಲ್ಲ, ತಾಯಿ ಥರ ಇರೋ ಅಕ್ಕ ಮಾತ್ರ ಇರೋದು. ಹಾಂ, ಅವಳಿಗೊಂದು ಮಗು ಗಂಡ ಅಂತ ಅವಳು ಸಂಸಾರ ಮಾಡ್ತಾ ಇದ್ದಾಳೆ. ಇವಾಗ ನೀನು ನಮ್ಮ ಮನೆಗೆ ಸೊಸೆಯಾಗಿ ಬಂದ್ಬಿಟ್ಟು ನೀನು ಹಂಗೆ ಇರ್ಬೇಕು ಹಿಂಗೆ ಇರ್ಬೇಕು ಅಂತ ಹೇಳುವಾಗ ನೀನು ಕಷ್ಟ ಸುಖ ಯಾರ ಜೊತೆ ಹೇಳ್ಕೊಳ್ತೀಯ? ನನ್ನ ಮಗಳಿಗೆ ಕಷ್ಟ ಬಂತಂತ ಹೇಳಿದ್ರೆ ಅವಳು ನನ್ನ ಜೊತೆ ಆದರೂ ಹೇಳ್ಕೊಳ್ತಾಳೆ. ನಿನಗೆ ಕಷ್ಟ ಬಂತಂದ್ರೆ ಯಾರ ಜೊತೆ ಹೇಳ್ಕೊಳ್ತೀಯ ನೀನು? ನೋಡಮ್ಮ ಮಗಳೇ ಕವಿತಾ, ಇನ್ನು ಮುಂದೆ ನಿನಗೆ ಎಲ್ಲಿಗೆ ಹೋಗ್ಬೇಕಾದ್ರೂ ಹೋಗು, ನಿನಗೆ ಯಾವ ಥರ ಬಟ್ಟೆ ಹಾಕಬೇಕು ಹೋಗು. ಇನ್ನು ನನ್ನ ಮಗಳು ಅದೇ ಥರ ನೀನು ಹಾಕೋ ಥರನೇ ಬಟ್ಟೆ ಹಾಕ್ತಾಳೆ, ಆದರೆ ನನ್ನ ಮಕ್ಕಳಿಗೆ ಹಾಕಬೇಡ, ಅವ್ರು ಏನಾದರೂ ಹೇಳಿದ್ರು ಪರವಾಗಿಲ್ಲ, ನೀನು ಹಾಕೊಂಡು ಹೋಗು ಅಂತ ಹೇಳ್ತಿದ್ದೆ. ಆದರೆ ಈಗ ಅರ್ಥ ಆಯಿತು, ಕೈ ಕಾಲು ನನಗೆ ನೋವಾದಾಗ ನನ್ನ ಸೊಸೆ ಎಷ್ಟು ಚೆನ್ನಾಗಿ ನೋಡ್ಕೊಂಡ್ಳು ನನ್ನ. ನನ್ನ ಮಗಳು ಬರ್ತಿದ್ದೆ, ಹೌದಮ್ಮ ಕಾಲು ಉಂಟಾ ಸರಿ ಅಷ್ಟೇ ಹೇಳಿ ಕಾಲ್ ಕಟ್ ಮಾಡಿದ್ಲು. ಆದರೆ ನನ್ನ ಸೊಸೆ ಹಂಗೆ ಮಾಡಿಲ್ಲ, ನನ್ನ ಫುಲ್ ಆರೈಕೆ ಅವಳು ಮಾಡಿದ್ದಾಳೆ. ಈಗ ಅರ್ಥ ಆಯಿತು ಕಣಮ್ಮ ನೀನೇನಂತ. ಯಾಕೆ ಸಬ್ಸು ಬಿಡಮ್ಮ, ಸಬ್ಸು ಬಿಡು. ಅತ್ತೆ, ನೀವು ನಾನು ಏನಂತ ನೀವು ಅರ್ಥ ಮಾಡ್ಕೊಂಡ್ರಲ್ವ ಅತ್ತೆ? ನಾನು ಏನಂತ ನೀವು ಅರ್ಥ ಮಾಡ್ಕೊಂಡ್ರಲ್ವ, ಅಷ್ಟು ಸಾಕು. ಹೌದತ್ತೆ, ನಾನು ಯಾಕೆ ಈ ಥರ ಮಾತಾಡಿದೆ? ನಿಮ್ಮ ಮಗಳ ಬಗ್ಗೆ ಮಾತಾಡಿದ್ದು ತಪ್ಪಾಯಿತು. ಯಾಕೆ ನಾನು ಮಾತಾಡ್ದೆ ಅಂತ ಹೇಳಿದ್ರೆ, ನಾನು ಒಂದು ಹೆಣ್ಣು ಮಗು, ನಿಮಗೊಂದು ಹೆಣ್ಣು ಮಗುಂಟು. ನಿಮ್ಮ ಮಗಳು ಬೇರೆಯವ್ರ ಮನೆಗೆ ಸೊಸೆಯಾಗಿ ಹೋಗಿದ್ದಾಳೆ, ಹಾಗೆಯೇ ನಾನು ಬೇರೆ ಮನೆಯಿಂದ ನಿಮ್ಮ ಮನೆಗೆ ಸೊಸೆಯಾಗಿ ಬಂದಿದ್ದೀನಿ. ಆವಾಗ ನೀವು ನಿಮ್ಮ ಮಗಳನ್ನೇ ಬೇರೆ ಥರ ನೋಡ್ತೀರಾ. ಮೊನ್ನೆ ನೀವು ಫೋನಲ್ಲಿ ಮಾತಾಡಿದ್ರಿ, ಏನಂತೇಳಿ, ನೋಡಮ್ಮ ಯಾರು ಏನು ಬೇಕಾದರೂ ಹೇಳಿ, ನೀನು ಜೀನ್ಸ್ ಪ್ಯಾಂಟ್ ಹಾಕೋ, ನಿನ್ನ ಅಮ್ಮ ನಾನು ಹೇಳ್ತಾ ಇದ್ದೀನಿ, ಜೀನ್ಸ್ ಪ್ಯಾಂಟ್ ಹಾಕೊಂಡು ಎಲ್ಲಿಗೆ ಬೇಕಾದ್ರೂ ಹೋಗು, ತೊಂದರೆ ಇಲ್ಲ ಅಂತ. ಅದೇ ನಾನು ನನ್ನ ಫ್ರೆಂಡ್ ಜೊತೆ ಒಂದು ಬರ್ತ್ಡೇ ಪಾರ್ಟಿಗೆ ಜೀನ್ಸ್ ಪ್ಯಾಂಟ್ ಹಾಕಬೇಕಾದ್ರೆ ನೀವೇನು ಹೇಳಿದ್ರಿ? ಸ್ಯಾರಿ ಹಾಕೊಂಡು ಹೋಗು, ನಮ್ಮ ಮನೆ ಮಾನ ಮರ್ಯಾದೆ ಹೋಗುತ್ತೆ ಅಂತ ಹೇಳಿದ್ರಿ. ನಾನಾದರೆ ಸೊಸೆ, ನಿಮ್ಮ ಮಗಳು ಬೇರೆಯವ್ರ ಮನೆಗೆ ಹೋಗಿದ್ದಾಳಲ್ಲ, ಅವಳು ಜೀನ್ಸ್ ಪ್ಯಾಂಟ್ ಹೋಗ್ತಾರೆ, ಅವಾಗ ಅವ್ರ ಮನೆ ಮಾನ ಮರ್ಯಾದೆ ಹೋಗಲ್ವಾ? ನಿಮ್ಮ ಮನೆದು ಮಾನ ಮರ್ಯಾದೆ ಹೆಂಗೆ ಹೋಗುತ್ತೋ ಅದೇ ಥರ ಅವಳು ಮನೆ, ಅವಳು ಫ್ಯಾಮಿಲಿದು ಮಾನ ಮರ್ಯಾದೆ ಹೋಗುತ್ತಂತೆ. ಆದರೆ ಮಾನ ಮರ್ಯಾದೆ ಹೋಗುವಂಥದ್ದು ಏನಿಲ್ಲ, ಅವಳು ಹಾಕಿರೋದು ಜೀನ್, ನಾನು ಹಾಕೊಂಡಿರೋದು ಜೀನೇ, ಅದರಲ್ಲಿ ಏನು ತೊಂದರೆ ಅತ್ತೆ? ಆದರೆ ಅದೆಲ್ಲ ಬಿಡಿ ಅತ್ತೆ, ಅದೆಲ್ಲ ಆಗೋದು ಆಗೋಯ್ತು. ಆದರೆ ಇವಾಗ ನಾವು ಚೆನ್ನಾಗಿರೋಣತ್ತೆ ಇನ್ನು ಮುಂದೆ. ನಾವು ಇವಾಗ ನಾನು ಏನಂತ ನಿಮಗೆ ಗೊತ್ತಾಯ್ತಲ್ವ, ಅಷ್ಟು ಸಾಕು. ಇನ್ನು ನೀವು ಯಾವತ್ತೂ ನನ್ನ ಮಗಳ ಥರ ನೋಡ್ಕೊಳ್ತಾ ಇದ್ದೀರಲ್ವ, ನನಗೆ ಅದು ತುಂಬ ಇಷ್ಟಪಟ್ಟೆ ಹೊರತು ಮತ್ತು ನೀವು ಏನೆಲ್ಲ ಬೈದ್ರೆ ಅದೆಲ್ಲ ನನ್ನ ಮನಸ್ಸಿಗೆ ಹಾಕೊಂಡಿಲ್ಲ. ನಾನು ಕೋಪ ಬಂದಾಗ ನಾನು ಬೈದಿದ್ದೀನಿ. ನಿಮ್ಮ ಮಗ ಅಂದರೆ ನನ್ನ ಗಂಡನ ಜೊತೆ ಹೇಳಿದ್ದೀನಿ, ನಿಮ್ಮ ಅಮ್ಮ ಈ ಥರ ಮಾಡ್ತಾಯಿದ್ರು ಅಂತ. ಯಾಕೆ ನನಗೆ ಹೇಳ್ಕೊಳ್ಳೋಕೆ ಅಂತ ಯಾರಿದ್ದಾರೆ? ನನ್ನ ಅಕ್ಕ ಭಾವ ಮತ್ತು ನನ್ನ ಹಸ್ಬೆಂಡ್ ಅಂತ ಬಿಟ್ಟರೆ ನನಗೆ ಬೇರೆ ಯಾರು ಇಲ್ಲಮ್ಮ. ಮತ್ತು ನೀವು, ನಾನು ನಿಮ್ಮ ಜೊತೆನೇ ಈಗ ಹೋಗ್ಬೇಕಾದ್ರೆ ಅಮ್ಮ ನಾನು ಹೊರಗಡೆ ಹೋಗಿ ಬರ್ತೀನಿ ಅಮ್ಮ, ನಿಮ್ಮ ಜೊತೆ ಹೇಳಿ ಹೋಗ್ತೀನಿ. ನನ್ನ ಗಂಡ ಹೊರಗಡೆ ಕೆಲಸ ಮಾಡ್ತಾನೆ, ಅವನ ಜೊತೆ ಫೋನಲ್ಲಿ ಹೇಳ್ಬೋದು. ಅದ್ರ ಹತ್ರದಲ್ಲಿರೋ ನಿಮ್ಮ ಜೊತೆ ಹೇಳಿ ಹೋಗೋದು ಅದು ಸಂತೋಷನೇ ಬೇರೆ. ಆವಾಗ ನೀವು ನಾನು ಆ ಥರ ಹೋಗಬೇಡ, ಈ ಥರ ಹೋಗಬೇಡ, ಹಳೆ ಕಾಲದ ಸ್ಟೈಲ್ ಬೇಡ ಅಂತ ಹೇಳ್ಬೇಕಾದ್ರೆ ನನಗೆ ಎಷ್ಟು ನೋವಾಗುತ್ತಮ್ಮ. ಆದರೆ ಪರವಾಗಿಲ್ಲ ಬಿಡಿ. ಇವಾಗ ನೀವು ನನ್ನ ಮಗಳ ಥರ ನೋಡಿದಿರಲ್ವ, ಅದೇ ನನಗೆ ತುಂಬ ಖುಷಿ. ನಾಳೆ ಹಾಸ್ಪಿಟ್ಲ್ ಇದೆ, ಮತ್ತು ಹಾಗೆಯೇ ಹಾಸ್ಪಿಟ್ಲಿಗೆ ಹೋಗಿ ಬರೋಣ. ಇಲ್ಲಿ ಇದು ಟ್ಯಾಬ್ಲೆಟ್ ಕೊಡಲಿಕ್ಕೆ ಅತ್ತೆಗೆ ಟ್ಯಾಬ್ಲೆಟ್ ಕುಡಿದು ಮತ್ತು ಮಲ್ಕೊಳ್ಳಿ. ಹಾಗೆಯೇ ನನಗೆ ಸ್ವಲ್ಪ ಕೆಲಸ ಇದೆ, ಮಗ ಬೇರೆ ಎದ್ಬಿಟ್ರೆ ಕಷ್ಟ ಆಗುತ್ತೆ ಅತ್ತೆ. ಹಾಗೆಯೇ ನಾನು ಪಾತ್ರೆ ಎಲ್ಲ ತೊಳೆದ್ಬಿಟ್ಟು ಬೇಗ ಬರ್ತೀನಿ. ಮತ್ತು ನಿಮ್ಮ ಕಾಲಿಗೆ ಸ್ವಲ್ಪ ಏನೋ ಔಷಧಿ ಏನೋ ಹಾಕ್ಲಿಕ್ಕಿದಲ್ಲ, ಆಯಿಲ್ ಹಾಕಿ ಸ್ವಲ್ಪ ಮಸಾಜ್ ಹಾಕ್ಕೊಡ್ತೀನಿ. ಅಲ್ಲಿ ತನಕ ಟ್ಯಾಬ್ಲೆಟ್ ಕೊಟ್ಟು ಸ್ವಲ್ಪ ರೆಸ್ಟ್ ಮಾಡಿ ನೀವು. ಸರಿ ಅತ್ತೆ.
ನೋಡಿದ್ರಲ್ವ ಗೈಸ್, ಏನು ಗೊತ್ತಾ, ಜಸ್ಟ್ ಒಂದು ನನಗೇನೋ ಈ ಥರ ಮಾಡಬೇಕು ಅಂತ ಒಂದು ಖುಷಿ ಆಯಿತು. ಈ ಥರ ಮಾಡೋಣ, ಒಂದು ಸಲ ಟ್ರೈ ಮಾಡೋಣ. ಇದು ನಾನು ಫಸ್ಟ್ ಟೈಮ್ ನಾನು ಈ ಥರ ಟ್ರೈ ಮಾಡಿರೋದು. ಸೊ ನಾನು ಟ್ರೈ ಮಾಡೋಣ ಅಂತ ಹೇಳ್ಬಿಟ್ಟು, ಬಟ್ ಹೇಗೆ ಬಂದಿದೆ ಏನಂತ ಗೊತ್ತಿಲ್ಲ, ಅದನ್ನು ನೋಡಿ ನೀವೇ ಕಮೆಂಟ್ ಮಾಡಬೇಕು. ಹಾಗೆಯೇ ಇವತ್ತಿನ ವ್ಲಾಗ್ ಇಷ್ಟೇ. ಸೊ ಇಷ್ಟ ಆದರೆ ಪ್ಲೀಸ್ ಹಾಗೆಯೇ ಒಂದು ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆಯೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಓಕೆನಾ? ಪ್ಲೀಸ್ ನಿಮ್ಮ ಸಪೋರ್ಟ್ ನನಗೆ ಬೇಕು, ಸಪೋರ್ಟ್ ಮಾಡ್ತಾಯಿರಿ ಹೀಗೇ. ಮತ್ತು ಏನು ಗೊತ್ತಾ, ಇದು ನನಗೆ ತುಂಬ ಇಷ್ಟ ಆಯಿತು. ಯಾಕಂತ ಹೇಳಿದ್ರೆ ಇದು ನಾನು ಫಸ್ಟ್ ಟೈಮ್ ಹೀಗೆ ಮಾಡಿರೋದು. ನಾನು ಮೊದಲು ಹೊರಗಡೆ ಎಲ್ಲ ಹೋಗ್ಬೇಕಾದ್ರೆಲ್ಲ ವ್ಲಾಗ್ ಮಾಡ್ತಿದ್ದೆ, ಬಟ್ ನಾನು ಈ ಥರ ಒಂದು ಸಣ್ಣದಾಗಿ ಒಂದು ಸಣ್ಣ ಹ್ಯಾಕ್ಟ್ ಮಾಡಿದ್ದು ಅಂತ ಹೇಳಿದ್ರೆ ಇದೇ ನನ್ನ ಫಸ್ಟ್ ವ್ಲಾಗ್. ಸೊ ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿ, ಹೇಗಿದೆ ಅಂತೇಳಿ ಕಮೆಂಟ್ ಮಾಡಿ. ಹಾಗೆಯೇ ನಾನು ಇನ್ನೂ ಸ್ವಲ್ಪ ಈ ಥರ ಎಲ್ಲ ಬೇರೆ ಬೇರೆ ಥರ ಎಲ್ಲ ಸ್ವಲ್ಪ ಲಾಂಗ್ ವೀಡಿಯೋ ಮಾಡೋಣ ಅಂತ ಯೋಚನೆ ಮಾಡಿದ್ದೀನಿ. ಲಾಂಗ್ ವೀಡಿಯೋ ಮಾಡಬೇಕಾದ್ರೆ ಪಾರ್ಟ್ 1, ಪಾರ್ಟ್ 2 ಅಂತ ಹೇಳ್ಬಿಟ್ಟು ಮಾಡ್ತೀನಿ, ಓಕೆನಾ? ಹಾಗೆಯೇ ಇವತ್ತಿನ ವ್ಲಾಗ್ ನಾನು ಮುಗಿಸ್ತೇನೆ. ಈ ವ್ಲಾಗ್ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆಯೇ ಹೊಸಬ್ರು ಯಾರಾದರೂ ನನ್ನ ಚಾನಲ್ ನೋಡ್ತಿದ್ರೆ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆವಾಗ ನಾನು ಏನೇ ಒಂದು ಪೋಸ್ಟ್ ಹಾಕಿದ್ರು, ವ್ಲಾಗ್ಸ್ ಏನಾದರೂ ಹಾಕಿದ್ರು ಫಸ್ಟ್ ನಿಮಗೆ ನೋಡ್ಲಿಕ್ಕೆ ಸಿಗುತ್ತೆ, ಓಕೆನಾ? ಹಾಗೆಯೇ ಇವತ್ತಿನ ವ್ಲಾಗ್ ನಾನು ಮುಗಿಸ್ತೀನಿ. Okay, bye, tata. Next time ಅಂತ ಹೇಳಿದ್ರೆ ನಾನು ಯಾವಾಗ ಸಿಗ್ತೀನಿ ಅಂತ ಹೇಳಿದ್ರೆ ನೆಕ್ಸ್ಟ್ ವ್ಲಾಗಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ವೆಯ್ಟ್ ಮಾಡ್ತಾಯಿರಿ. ಈ ನಿಮ್ಮ ಕೇರಳದಲ್ಲಿ ಕನ್ನಡ ವೀಡಿಯೋ ಮಾಡ್ತಾಯಿರೋ ಈ ಇವನ್ ಕವಿತನ ವೆಯ್ಟ್ ಮಾಡ್ತಾಯಿರಿ, ಓಕೆನಾ? ಓಕೆ, ಟಾಟಾ.